Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ A Good Day to Be a Dog ಎಂಬ ಸೀರೀಸ್ ನ 8ನೇ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಶಾಪ ನೀಗಿಸೋದಕ್ಕೆ ಹ್ಯಾನಾಲಿಗೆ ಇನ್ನು ಕೆಲ ದಿನಗಳು ಮಾತ್ರ ಬಾಕಿ ಇರೋದು. ಅದರಿಂದ ಜಿನ್ಸೋನೊಂದಿಗೆ ನಿಜ ಹೇಳಬೇಕು ಅಂತ ಡಿಸೈಡ್ ಮಾಡಿದ್ರು ಇಲ್ಲಿ ತನಕ ಹೇಳೋದಕ್ಕೆ ಅವಳಿಗೆ ಆಗಿಲ್ಲ. ನಿಜ ಹೇಳಿದ್ರೆ ಎಲ್ಲಿ ಜಿನ್ಸೋ ತನ್ನಿಂದ ದೂರ ಆಗ್ತಾನ ಎಂಬ ಭಯ. ಕಾರಣ ಜಿನ್ಸೋ ಅವಳನ್ನು ಪ್ರೀತಿಸುವ ಹಾಗೆ ಅವಳು ಕೂಡ ಜಿನ್ಸೋನ ತುಂಬಾ ಪ್ರೀತಿಸುತ್ತಿರುತ್ತಾಳೆ. ಯೂಟ್ಯೂಬರ್ ಬೆದರಿಕೆ ಹಾಕಿದ ದಿನದಿಂದ ಹ್ಯಾನಾಲನ್ನ ಏನಾದ್ರೂ ಮಾಡಬಹುದಾ ಎಂಬ ಭಯದಲ್ಲಿರುತ್ತಾನೆ. ಹೀಗಿರುವಾಗ ಅವಳನ್ನ ಯಾರೋ ಹಿಂಬಾಲಿಸಿ ಬರ್ತಿರೋದನ್ನ ಕಂಡು ಜಿನ್ಸೋ ಅವಳ ಹತ್ತಿರ ಓಡಿ ಬಂದಿದ್ದು. ಹಾಗೆ ಆ ವ್ಯಕ್ತಿಯ ಕೈ ಹಿಡಿದು ತಿರುಗಿಸುವಾಗ ಅದು ತನ್ನ ಅಪ್ಪ ಎಂದು ಹ್ಯಾನಾಲಿಗೆ ಗೊತ್ತಾಗುದು. ಮಗಳಿಗೆ ಸರ್ಪ್ರೈಸ್ ಕೊಡೋದಕ್ಕೆ ಅಪ್ಪ ಹೀಗೆ ಬಂದಿದ್ದು. ಇದರಿಂದ ಜಿನ್ಸೋಗೆ ಒಂಥರ ಆಗುತ್ತೆ. ಹಾಗೆ ಅಪ್ಪ ಅವನೊಂದಿಗೆ ನೀನ ಆ ಹುಡುಗ ಎಂದು ಕೇಳುತ್ತಿರುವಾಗ ಬೇಗ ಅಪ್ಪನನ್ನ ಕರೆದುಕೊಂಡು ಹ್ಯಾನಾ ಅಲ್ಲಿಂದ ಹೋಗ್ತಾಳೆ. ಜಿನ್ಸೋಗೆ ಈ ಶಾಪದ ಕುರಿತು ಗೊತ್ತಿಲ್ಲ. ಅವನೊಂದಿಗೆ ಹೇಗೆ ಹೇಳೋದು ಅಂತ ಟೆನ್ಷನ್ ಆಗ್ತಿದೆ ಅಂದಾಗ, ನಾವು ಪ್ರೀತಿಸುತ್ತಿದ್ದಾಗ ನಿನ್ನ ಅಮ್ಮ ಆ ಶಾಪದ ಕುರಿತು ಹೇಳಿದಾಗ ನನಗೂ ಇದೇ ತರ ಭಯ ಆಗಿತ್ತು. ಒಂದು ನಿಮಿಷ ಓಡಿ ಹೋಗೋಣ ಅಂತ ಸಹ ಅನಿಸಿತ್ತು. ಆದರೆ ನನಗಿಂತ ಹೆದರಿಕೆ ದುಃಖ ನಿನ್ನ ಅಮ್ಮ ಅನುಭವಿಸುತ್ತಿರೋದನ್ನ ಕಂಡು ಹಾಗೆ ಅವಳನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗೋದಕ್ಕೆ ಮನಸ್ಸೊಪ್ಪಿಲ್ಲ ಎಂದು ಹೇಳಿದಾಗ ಜಿನ್ಸೋ ನಿಮ್ಮ ಹಾಗೆ ಇರ್ತಾನ ಅಂತ ಅಪ್ಪನೊಂದಿಗೆ ಕೇಳಿದಾಗ ಇರದೆ ಮತ್ತೆ ಅವನು ಒಳ್ಳೆ ಹುಡುಗ ಅಂತ ನೋಡಿದ್ರೆ ಗೊತ್ತಾಗಲ್ವಾ ಎಂದು ಹೇಳಿ ಹ್ಯಾನಾಲನ ಅಪ್ಪ ಸಮಾಧಾನ ಮಾಡ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಸರಿಯಾಗಿ ಒಂದು ಗುಡ್ ಬೈ ಸಹ ಹೇಳೋದಕ್ಕೆ ಆಗಿಲ್ಲ ಅಂತ ಜಿನ್ಸೋಗೆ ಮೆಸೇಜ್ ಮಾಡ್ತಿರುವಾಗ ಯೂಟ್ಯೂಬರ್ ನ ಒಂದು ಮೆಸೇಜ್ ಅವಳಿಗೆ ಬರುತ್ತೆ. ಮಿಸ್ ಆದಂತಹ ಡ್ರೆಸ್ ನ ಫೋಟೋ ಕಳುಹಿಸಿ ಹೇಳಿದ ಜಾಗಕ್ಕೆ ಬರೋದಕ್ಕೆ ಹೇಳಿ ಬೆದರಿಕೆ ಹಾಕಿರುತ್ತಾನೆ. ಇದರಿಂದ ಟೆನ್ಷನ್ ಆಗಿ ಅಕ್ಕನ ಹತ್ತಿರ ಬರ್ತಾಳೆ. ಇನ್ನೇನು ಮಾಡುದು ಅಂತ ಗೊತ್ತಿಲ್ಲದೆ ಕೂತಿರುತ್ತಾರೆ. ನೀನು ಡಾಗ್ ಆಗುವಂತಹ ವಿಷಯ ಗೊತ್ತಿದ್ದರೂ ಈ ಮಧ್ಯರಾತ್ರಿ ಬರೋದಕ್ಕೆ ಹೇಳಿದಂತಹ ಅವಶ್ಯಕತೆ ಏನು, ನಿನ್ನ ನಂಬರ್ ಹೇಗೆ ಸಿಕ್ಕಿರಬಹುದು ಅಂತ ಆಲೋಚಿಸಿ ಕೊನೆಗೆ ಅವರು ಆ ಲೊಕೇಶನ್ಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ತಾರೆ. ಹಾಗೆ ಆ ಸ್ಪಾಟ್ ಗೆ ಬಂದು ಹ್ಯಾನಲನ್ನ ಕಳುಹಿಸಿ ಅವರಿಬ್ಬರು ಹಿಂದೆ ಹೇಳ್ತಾರೆ. ಅಷ್ಟರಲ್ಲಿ ಯೂಟ್ಯೂಬರ್ ಅವಳ ಹತ್ತಿರ ಬಂದು ಮೂಸಿ ನೋಡಿ ಡಾಗ್ ನ ಸ್ಮೆಲ್ ನಿನಗಿಲ್ಲ, ಪಾಪ ಈ ವಿಷಯ ಜಿನ್ಸೋಗೆ ಗೊತ್ತಿಲ್ಲ ಎಂದು ಹೇಳಿ ನಗಾಡುತ್ತಾರೆ. ನೀನು ಯಾರು, ನಿನ್ನ ಕೈಯಲ್ಲಿ ಯಾವ ವಿಡಿಯೋಸ್ ಇರೋದು, ಅದನ್ನ ಯಾರು ಕೂಡ ನಂಬೋದಿಲ್ಲ ಎಂದು ಹ್ಯಾನಾ ಹೇಳಿದಾಗ ಅಕ್ಕನ ಬಾಯ್ ಫ್ರೆಂಡ್ ಸೀಕ್ರೆಟ್ ಆಗಿ ತೆಗೆದ ವಿಡಿಯೋ ಮತ್ತೆ ಆ ಶಾಪದ ಕುರಿತು ಹೇಳಿದಂತಹ ವಿಡಿಯೋನ ತೋರಿಸಿಕೊಡ್ತಾನೆ. ನನ್ನ ಕೈಯಲ್ಲಿರುವಂತಹ ವಿಡಿಯೋಸ್ ನ ಪೋಸ್ಟ್ ಮಾಡ್ತೇನೆ. ನಂತರ ಅದನ್ನ ಜಿನ್ಸೋಗೆ ತೋರಿಸಿಕೊಟ್ಟು ತನ್ನ ಗರ್ಲ್ ಫ್ರೆಂಡ್ ನಾಯಿ ಅಂತ ಗೊತ್ತಾದಾಗ ಜಿನ್ಸೋನ ರಿಯಾಕ್ಷನ್ ರೆಕಾರ್ಡ್ ಮಾಡಬೇಕು. ನಂತರ ಜಿನ್ಸೋನ ಹೆದರಿಸಿ ಓಡಿಸೋದಕ್ಕೆ ಸುತ್ತ ಡಾಗ್ ನ ನಿಲ್ಲಿಸಿ ನಿನ್ನನ್ನು ಅದರಲ್ಲಿ ಬಿಟ್ಟು ಇದರಲ್ಲಿ ಒಂದು ಡಾಗ್ ನಿನ್ನ ಗರ್ಲ್ ಫ್ರೆಂಡ್ ಅಂತ ಹೇಳಬೇಕು ಅಂತ ನಗಾಡುತ್ತಾನೆ. ಈ ತರ ಮಾಡೋದು ಬೇಡ ಅಂತಿದ್ರೆ ನಿನ್ನ ಫ್ಯಾಮಿಲಿಯಲ್ಲಿರುವಂತಹ ಎಲ್ಲಾ ಮೆಂಬರ್ಸ್ ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಇರುವಂತಹ ಕ್ಯಾಶ್ ನನಗೆ ಬೇಕು, ಎಷ್ಟಿದೆ ಅಂತ ನೋಡಿದ ಮೇಲೆ ಡಿಸೈಡ್ ಮಾಡ್ತೇನೆಂದು ಹೇಳಿ ಯೂಟ್ಯೂಬರ್ ಅಲ್ಲಿಂದ ಹೋಗ್ತಾನೆ. ಯೂಟ್ಯೂಬರ್ ಅಲ್ಲಿಂದ ಹೋದ ಮೇಲೆ ಇವನ ಫೇಸ್ ನ ಎಲ್ಲ ನೋಡಿದ್ದೇನೆಂದು ಚೋಹಿನ್ ಹೇಳ್ತಾನೆ. ತನ್ನ ಎಕ್ಸ್ ನ ಕೈಯಲ್ಲಿ ವಿಡಿಯೋ ಇದೆ ಅಂತ ಗೊತ್ತಾದ ಮೇಲೆ ಅಕ್ಕ ಫುಲ್ ಟೈಮ್ ಮೂಡ್ ಆಫ್ ಆಗಿರುತ್ತಾಳೆ. ಅದೇ ಸಮಯ ಅಪ್ಪ ಅಮ್ಮ ಬರ್ತಾರೆ. ಅಷ್ಟರಲ್ಲಿ ಆ ಯೂಟ್ಯೂಬರ್ ಯಾರೆಂದು ಕಂಡು ಹಿಡಿದು ಅವನ ವಿಡಿಯೋಸ್ ನ ಚೂಹಿನ್ ಅವರಿಗೆ ತೋರಿಸಿಕೊಡ್ತಾರೆ. ಆ ಕಪಿಗೆ ಅವತ್ತೇ ಸರಿಯಾಗಿ ಬಾರಿಸಿ ಬಿಡಬೇಕಾಗಿದ್ದೆಂದು ಅಮ್ಮ ಹೇಳ್ತಾರೆ. ನಾವು ಹೀಗೆ ಬೇಜಾರಿಂದಿರಬೇಕಾಗಿಲ್ಲ, ನಾಳೆ ಎಲ್ಲರೂ ರಜೆ ಮಾಡಿ ಅವರಿಗೆ ಒಂದು ಒಳ್ಳೆ ಪಾಠ ಕಲಿಸಬೇಕು ಅಂತ ಹೇಳ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಮಾರನೇ ದಿನ ಹ್ಯಾನಾ ಸ್ಕೂಲ್ಗೆ ಬರೆದಿರುವ ಕಾರಣ ಏನಾಗಿರಬಹುದೆಂಬ ಟೆನ್ಷನ್ ಅಲ್ಲಿ ನಮ್ಮ ಜಿನ್ಸೋ ಇರ್ತಾನೆ. ಫ್ರೆಂಡ್ ನೊಂದಿಗೆ ಕೇಳಿದಾಗ ಇವತ್ತು ರಜೆ ಅಂತ ಹೇಳೋದನ್ನ ಕೇಳಿ ಅವಳಿಗೆ ಹುಷಾರಿಲ್ವಾ ಅಂತ ತಿಳಿಯೋದಕ್ಕೆ ಬರುತ್ತಿರುವಾಗ ಗುಂಡನ ನೋಡಿ ನೀನು ಇಷ್ಟೊತ್ತಾದರೂ ಟೀಚರ್ಗೆ ಫೋನ್ ಹ್ಯಾಂಡ್ ಓವರ್ ಮಾಡಿಲ್ವಾ ಅಂತ ಕೇಳಿದಾಗ ಈಗ ಕೊಡ್ತೇನೆ, ಕೊಗೆ ಊಟ ಕೊಡ್ತಿದ್ದೇನೆಂದು ಹೇಳಿ ತನ್ನ ಕೊಕ್ಕೋ ಯಾರೆಂದು ಗುಂಡ ತೋರಿಸಿ ಕೊಡ್ತಾನೆ. ಕೊಕ್ಕೋ ಅಂದರೆ ಒರಿಜಿನಲ್ ನಾಯಿ ಮರಿ ಆಗಿರೋದಿಲ್ಲ. ಈ ವಿಷಯ ಜಿನ್ಸೋಗೆ ಗೊತ್ತಾದ ಕಾರಣ ಬೇಗ ಓಯಲ್ನ ಕರೆಸಿ ಕೊಕ್ಕೋ ಈಗ ಹುಷಾರಾಗಿದ್ದಾನಲ್ವಾ ಅಂತ ಕೇಳಿದಾಗ ಓಯಲ್ ಟೆನ್ಷನ್ ಆಗ್ತಿರೋದನ್ನ ಕಂಡು ಕೊಕ್ಕೋ ಒಂದು ಕಾರ್ಟೂನ್ ಪಪ್ಪಿ ಆಗಿದ್ದರೆ ಮನೆಗೆ ತಂದಂತಹ ಪಪ್ಪಿ ಯಾರದೆಂದು ಕೇಳಿದಾಗ ಕೊಕ್ಕೋ ನನ್ನ ಗುಂಡನ ಪಪ್ಪಿನೇ, ಗುಂಡನ ಕಾರ್ಟೂನ್ ಪಪ್ಪಿ ಇದು ಮತ್ತೆ ಒರಿಜಿನಲ್ ಪಪ್ಪಿ ಇದು ಒಂದೇ ಹೆಸರೆಂದು ಓಯಲ್ ಹೇಳ್ತಾನೆ. ನಂತರ ಹ್ಯಾನಾಳಿಗೆ ಕೋಲ್ಡ್ ಅಂತ ಗೊತ್ತಾದ ಮೇಲೆ ಅವಳಿಗಿರುವಂತಹ ಫುಡ್ ನ ತೆಗೆದು ಅವಳ ಮನೆಗೆ ಬಂದು ಫುಡ್ ನ ಮರೆಯದೆ ತಿನ್ನಬೇಕು ಅಂತ ಹೇಳಿ ಜಿನ್ಸೋ ಅಲ್ಲಿಂದ ಹೋಗ್ತಾನೆ. ಹಾಗೆ ಹ್ಯಾನಾಳಿಗೆ ಅಕ್ಕ ಊಟ ಕೊಡ್ತಿರುವಾಗ ಪರಸ್ಪರ ಇಬ್ಬರಿಗೆ ಆದಂತಹ ತಪ್ಪನ್ನ ಆಲೋಚಿಸಿ ಅಳ್ತಿರುತ್ತಾರೆ. ನನ್ನ ಈ ತಪ್ಪಿಂದ ಹ್ಯಾನಾಳಿಗೆ ಈ ಪರಿಸ್ಥಿತಿ ಬಂದಿದ್ದೆಂದು ಅಕ್ಕ ಅಳ್ತಿರುತ್ತಾಳೆ. ಇದನ್ನ ಕಂಡು ನಿನ್ನ ತಪ್ಪಲ್ಲ, ನಾನು ಸ್ವಲ್ಪ ಹುಷಾರಾಗಿರಬೇಕಾಗಿದ್ದೆಂದು ಹ್ಯಾನಾ ಹೇಳ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಅಮ್ಮ ಮತ್ತೆ ಚೂಹಿನ್ ಈ ಕಡೆ ಎಕ್ಸ್ ನ ಕಿಡ್ನಾಪ್ ಮಾಡೋದರಲ್ಲಿ ಬ್ಯುಸಿ ಆಗಿರುತ್ತಾರೆ. ಅವನ ಮನೆ ಮುಂದೆ ಆಯುಧ ಹಿಡಿದುಕೊಂಡು ನಿಂತಿರೋದನ್ನ ಕಂಡು ನಮ್ಮ ಎಕ್ಸ್ ಎದುರಿ ಹೋಗ್ತಾನೆ. ಪೊಲೀಸ್ಗೆ ಫೋನ್ ಮಾಡೋದಕ್ಕೆ ಬಂದಾಗ ಪಕ್ಕದಲ್ಲಿ ಚೂಹಿ ನಿಂತಿರೋದನ್ನ ನೋಡೋದು. ಪೊಲೀಸ್ಗೆ ನೀನು ಬೇಗ ಫೋನ್ ಮಾಡು, ನಿನ್ನ ಇಲ್ಲಿಗಲ್ ಆಕ್ಟಿವಿಟೀಸ್ ನ ಕುರಿತು ನಾನು ಪೊಲೀಸ್ಗೆ ತಿಳಿಸುತ್ತೇನೆಂದು ಹೇಳುತ್ತಿರುವಾಗ ಈ ಕಡೆ ಅಪ್ಪ ಡೋರ್ ಹೊಡೆದು ಮನೆಯೊಳಗೆ ಬಂದಿರುತ್ತಾರೆ. ನನ್ನ ದೊಡ್ಡ ಮಗಳನ್ನ ಅಳಿಸಿದ್ದು ಸಾಕಾಗಿಲ್ವಾ, ನೀನು ಈಗ ಮಾಡಿದಂತಹ ಕ್ರೂರ ಕೃತ್ಯಕ್ಕೆ ಬೇಕಾಗಿದ್ದು ನಿನಗೆ ಕೊಟ್ಟೇ ಕೊಡ್ತೇವೆ, ಕೊಡುವ ಮೊದಲು ಆ ಯೂಟ್ಯೂಬರ್ ನ ಅಡ್ರೆಸ್ ಕೊಡು ಅಂದಾಗ ನನಗೆ ಗೊತ್ತಿಲ್ಲ ಅಂತ ಹೇಳುತ್ತಿರುವಾಗ ಚೋಹಿನ್ ತನ್ನ ಆಯುಧ ತೆಗೆದು ನಿನ್ನನ್ನ ಕೊಲ್ಲೋದಿಲ್ಲ, 20,000 ಡಾಗ್ಗಳಿಗೆ ಒಂದೇ ಕರಣ ಮಾಡಿ ಎಕ್ಸ್ಪೀರಿಯನ್ಸ್ ನನಗಿದೆ, ಅದನ್ನ ನಿನಗೂ ಮಾಡ್ತೇನೆ ಎಂದು ಚೋಹಿನ್ ಹೇಳಿದಾಗ ಎಕ್ಸ್ ಅಲ್ಲಿಂದ ಹೆದರಿ ಓಡ್ತಾನೆ. ಆದರೆ ಓಡಿ ಪ್ರಯೋಜನ ಏನು, ಓಡಿ ಹೋಗೋದಕ್ಕೂ ಒಂದು ಲಿಮಿಟ್ ಇರುತ್ತಲ್ವಾ. ಪುನಃ ಎಕ್ಸ್ ನ ಹಿಡಿದು ಕಟ್ಟಿ ಹಾಕಿ ಫಿಂಗರ್ ಪ್ರಿಂಟ್ ನ ತೆಗೆದು ಫೋನ್ ಚೆಕ್ ಮಾಡ್ತಿರುವಾಗ ಯೂಟ್ಯೂಬರ್ ನ ಅಡ್ರೆಸ್ ಅವರಿಗೆ ಸಿಗುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಹ್ಯಾನನ್ನ ತೋರಿಸಿ ವಿಡಿಯೋ ಮಾಡಿದರ ಮೊದಲೇ ರಾತ್ರಿ ಆದಾಗ ಡಾಗ್ ಆಗುವಂತ ಟೀಚರ್ ನ ಸ್ಟೋರಿ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೇನೆಂದು ಹೇಳಿ ಯೂಟ್ಯೂಬರ್ ನ ಒಂದು ಇಂಟ್ರೋ ವಿಡಿಯೋ ಬರುತ್ತೆ. ಆ ವಿಡಿಯೋನ ಜಿನ್ಸೋ ನೋಡಿದ ತಕ್ಷಣ ಜಿನ್ಸೋ ಯೂಟ್ಯೂಬರ್ ನ ಹುಡುಕಿಕೊಂಡು ಅವನ ಮನೆಗೆ ಬರ್ತಾನೆ. ಹಾಗೆ ಅವನ ಡೋರ್ ಓಪನ್ ಮಾಡಿ ನೋಡುವಾಗ ಆ ರೂಮ್ ಅಲ್ಲಿ ಹ್ಯಾನಾಲ ಡೀಟೇಲ್ಸ್ ಮತ್ತೆ ಹಲವಾರು ಫೋಟೋಸ್ ಗಳಿರುತ್ತೆ. ಅದನ್ನ ನೋಡ್ತಿರುವಾಗ ಯೂಟ್ಯೂಬರ್ ಬರ್ತಾನೆ. ನಿನ್ನೊಂದಿಗೆ ಮಾತನಾಡಿ ಪ್ರಯೋಜನ ಇಲ್ಲ ಅಂತ ಹೇಳಿ ಸರಿಯಾಗಿ ಯೂಟ್ಯೂಬರ್ಗೆ ಹೊಡೆಯುತ್ತಿರುವಾಗ ಅವನ ಕೈಯಿಂದ ತಪ್ಪಿಸಿಕೊಂಡು ಯೂಟ್ಯೂಬರ್ ಅಲ್ಲಿಂದ ಓಡಿ ಹೋಗ್ತಾನೆ. ಜಿನ್ಸೋ ಅವನನ್ನ ಹಾಗೆ ಬಿಡೋದಕ್ಕೆ ರೆಡಿ ಇಲ್ಲದ ಕಾರಣ ಅವನ ಹಿಂದೆ ಬರ್ತಿರುತ್ತಾನೆ. ಯೂಟ್ಯೂಬರ್ ಬೇಕಂತಾನೆ ಜಿನ್ಸೋನ ರ್ಯಾಕ್ ಮಾಡಿದಂತಹ ಜಾಗಕ್ಕೆ ಕರೆದುಕೊಂಡು ಬಂದಿದ್ದು, ಜೊತೆಗೆ ಡಾಗ್ ನನ್ನ ತಂದಿರುತ್ತಾನೆ. ಅದೇ ಸಮಯ ಯೂಟ್ಯೂಬರ್ ನ ಹುಡುಕುತ್ತಾ ಅಪ್ಪ ಮತ್ತೆ ಅಮ್ಮ ಅವನ ಮನೆಗೆ ಬಂದಿರುತ್ತಾರೆ. ಹ್ಯಾನಲ ID card photos ಮತ್ತೆ ಸಿಸ್ಟಮ್ ಅಲ್ಲಿ ಇರುವಂತಹ ವಿಡಿಯೋಸ್ ನ ನೋಡಿ ಕಂಪ್ಯೂಟರ್ ಮತ್ತಿತರ ಫೋಟೋಸ್ ನ ನಾಶ ಮಾಡ್ತಾರೆ. ಎಕ್ಸ್ ಬಾಯ್ ಫ್ರೆಂಡ್ ನೊಂದಿಗೆ ಚೋಹಿನ್ ಹೊರಗಡೆ ವೇಟ್ ಮಾಡ್ತಿರುತ್ತಾರೆ. ಈ ಕಡೆ ಜಿನ್ಸೋ ಡಾಗ್ ನ ಕಂಡು ಹೆದರಿ ನಿಂತಿರುತ್ತಾನೆ.
ಧೈರ್ಯ ಇದ್ದರೆ ಈಗ ಮುಟ್ಟು ಅಂತ ಯೂಟ್ಯೂಬರ್ ಅವನೊಂದಿಗೆ ಹೇಳ್ತಿರುತ್ತಾನೆ. ಅದಲ್ಲದೆ ಜಿನ್ಸೋ ಹೆದರಿ ನಿಂತಿರೋದನ್ನ ಕಂಡು ಅವನ ತಲೆಗೆ ನಮ್ಮ ಯೂಟ್ಯೂಬರ್ ಬಲವಾಗಿ ಹೊಡೆಯುತ್ತಾನೆ. ಇದರಿಂದ ನಮ್ಮ ಜಿನ್ಸೋ ಕೆಳಗೆ ಬೀಳ್ತಾನೆ. ನಿನಗೆ ಯಾಕೆ ಮೊದಲಿನಿಂದಲೂ ಜಿನ್ಸೋನ ಮೇಲೆ ಇಷ್ಟೊಂದು ಸಿಟ್ಟು ಅಂತ ಫ್ರೆಂಡ್ ಕೇಳಿದಾಗ ನಮ್ಮ ಯೂಟ್ಯೂಬರ್ ಅವನೊಂದಿಗೆ ಹೇಳೋದಿಲ್ಲ. ಫ್ರೆಂಡ್ ನ ಒಂದು ಅಡಿಯಾಳು ತರ ನಮ್ಮ ಯೂಟ್ಯೂಬರ್ ಟ್ರೀಟ್ ಮಾಡ್ತಿರೋದು. ಅಲ್ಲಿಂದ ಸೀನ್ ಕಟ್ ಆಗಿ ಅಪ್ಪ ಅಮ್ಮ ಪ್ರೂಫ್ ನ ತೆಗೆದ ನಂತರ ಎಕ್ಸ್ ಕೈಯಿಂದ ಪುನಃ ಯೂಟ್ಯೂಬರ್ ಗೆ ಫೋನ್ ಮಾಡಿಸುತ್ತಾರೆ. ಅವನ ಫೋನ್ ಅಲ್ಲಿ ಇನ್ನೂ ಫೋಟೋಸ್ ಗಳಿರುತ್ತೆ. ನೀನೇ ಅವನ ಫೋನ್ ನ ನಮಗೆ ತಂದು ಕೊಡಬೇಕು ಅಂತ ಹೇಳಿ ಎದುರಿಸುತ್ತಿರುತ್ತಾರೆ. ಹಾಗೆ ಅವನ ಯೂಟ್ಯೂಬರ್ ಗೆ ಫೋನ್ ಮಾಡಿ ಹ್ಯಾನಲ ಫ್ಯಾಮಿಲಿ ನನ್ನನ್ನು ಅಟ್ಯಾಕ್ ಮಾಡಿದ್ದಾರೆ, ಅವರು ನೀವಿರುವಂತಹ ಜಾಗಕ್ಕೆ ಬರ್ತಾರೆಂದು ಹೇಳಿ ಪಿಕ್ ನ ಕಳಿಸಿದಾಗ ನಮ್ಮ ಯೂಟ್ಯೂಬರ್ ಹೆದರಿ ಬೇಗ ಅವನ ಮನೆಗೆ ಓಡಿ ಹೋಗುತ್ತಾನೆ. ಪ್ರೂಫ್ ಕಂಪ್ಯೂಟರ್ ಅಲ್ಲಿ ಇದ್ದ ಕಾರಣ ಅದು ನಾಶ ಮಾಡಿರೋದನ್ನು ಕಂಡು ಬೇಗ ಹ್ಯಾನಲಿಗೆ ಫೋನ್ ಮಾಡಿ ನಾನು ಹೇಳಿದ್ದ ಜಾಗಕ್ಕೆ ಒಬ್ಬಳೇ ಬಂದಿಲ್ಲ ಅಂದರೆ ಜಿನ್ಸೋನ ಕೊಲ್ಲುತ್ತೇನೆಂದು ಬೆದರಿಕೆ ಹಾಕಿದಾಗ ನಮ್ಮ ಹ್ಯಾನ ತಕ್ಷಣ ಆ ಜಾಗಕ್ಕೆ ಬರುವುದಾಗಿ ತೋರಿಸುತ್ತಾರೆ. ನಂತರ ಜಿನ್ಸೋನ ನೋಡೋದಕ್ಕೆ ಫ್ರೆಂಡ್ ಹತ್ತಿರ ಹೇಳುವಾಗ ಎಷ್ಟೊತ್ತು ನೋಡಬೇಕು ಅಂತ ಫ್ರೆಂಡ್ ಕೇಳಿದಾಗ ಕೋಪದಿಂದ ನೀನು ನನ್ನೊಂದಿಗೆ ಪ್ರಶ್ನೆ ಕೇಳೋದಕ್ಕೆ ಆಗಿಲ್ಲ ಎಂದು ಹೇಳಿ ಅವನ ತಲೆಗೆ ಹೊಡೆದು ಅಲ್ಲಿಂದ ಹೋಗ್ತಾನೆ. ಹ್ಯಾನಾ ಅಷ್ಟರಲ್ಲಿ ಅವನು ಹೇಳಿದಂತಹ ಸ್ಪಾಟ್ಗೆ ಬಂದಿರುತ್ತಾಳೆ. ನಂತರ ಯೂಟ್ಯೂಬರ್ ಹ್ಯಾನಲನ್ನ ಫೋರ್ಸ್ ಮಾಡಿ ಕ್ಯಾಮರಾದ ಮುಂದೆ ನಿಲ್ಲಿಸಿ ಲೈವ್ ಹೋಗ್ತಿರೋದನ್ನ ತೋರಿಸುತ್ತಾರೆ. ಈ ಕಡೆ ಜಿನ್ಸೋ ಇನ್ನೂ ಎದ್ದೇಳಿರೋದಿಲ್ಲ. ನಾನು ಹೇಳಿದಂತಹ ಟೀಚರ್ ಬೇರೆ ಯಾರೂ ಅಲ್ಲ, ರಾತ್ರಿ DOG ಆಗುವಂತ ಇವಳನ್ನ ನೀವೇ ನೋಡಿ ಅಂತ ವಿಡಿಯೋ ಮಾಡ್ತಿರುವಾಗ ಹ್ಯಾನಾ ಯಾವ ಸ್ಕೂಲಲ್ಲಿ ವರ್ಕ್ ಮಾಡ್ತಿರೋದೆಂದು ಕೇಳಿ ಹಲವಾರು ಕಮೆಂಟ್ಸ್ ಬರ್ತಿರುತ್ತೆ. ಸ್ವಲ್ಪ ಸಮಯದ ನಂತರ ಜಿನ್ಸೋ ಎಚ್ಚರಾಗಿ ನೋಡುವಾಗ ತನ್ನ ಮುಂದೆ DOG ಇರೋದನ್ನ ಕಂಡು ಹೆದರಿ ಕೂರ್ತಾನೆ. ನೀನು ಸಣ್ಣ ಮಗು ಅಲ್ಲ ತಾನೆ, ಇಷ್ಟು ದೊಡ್ಡವನಾದ ಮೇಲೆ ಯಾಕೆ ಹೀಗೆ DOG ನ ಕಂಡು ಹೆದರೋದು ಅಂತ ಫ್ರೆಂಡ್ ಕೇಳಿದಾಗ ನೀನು ಅದೇ ತರ ಅಲ್ವಾ ಎಂದು ಕೇಳಿ ಯೂಟ್ಯೂಬರ್ ನಿನಗೆ ನಾಯಿಗೆ ಇರುವಂತಹ ಬೆಲೆ ಸಹ ಕೊಡ್ತಿಲ್ಲ, ನಿನಗೆ ಸ್ವಯಂ ಅವನ ಅಡಿಯಾಳು ಆಗದಿರೋದಕ್ಕೆ ಆಗಲ್ವಾ ಅಂತ ಕೇಳಿದಾಗ ಫ್ರೆಂಡ್ ಮಾತನಾಡದೆ ಸುಮ್ಮನೆ ನಿಂತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಯೂಟ್ಯೂಬರ್ ಈ ಕಡೆ ಕಮೆಂಟ್ಸ್ ಗೆ ರಿಪ್ಲೈ ಕೊಡ್ತಿರುತ್ತಾನೆ. ನೀವು ಕಿಸ್ ಮಾಡಿದರೆ ಅವಳು ಈಗ DOG ಆಗ್ತಾಳೆ ಎಂದು ಕಮೆಂಟ್ಸ್ ಅಲ್ಲಿ ಕೇಳಿದಾಗ ಅದು ನನಗೆ ಗೊತ್ತಿಲ್ಲ, ಬೇಕಿದ್ದರೆ ನಮಗೆ ಟೆಸ್ಟ್ ಮಾಡಿ ನೋಡೋಣ ಅಂತ ಹೇಳಿ ಬೇಗ ಹ್ಯಾನನ್ನ ಕಿಸ್ ಮಾಡೋದಕ್ಕೆ ಬರುವಷ್ಟರಲ್ಲಿ ಜಿನ್ಸೋ ಸ್ಪಾಟ್ ಗೆ ಬಂದು ನಮ್ಮ ಯೂಟ್ಯೂಬರ್ ಗೆ ಎರಡು ಬಾರಿಸುತ್ತಾನೆ. ಹ್ಯಾನಾ ತಾನು DOG ಆಗೋದನ್ನ ಜಿನ್ಸೋ ನೋಡದಿರಲು ಬೇಗ ಅಲ್ಲಿಂದ ಓಡಿ ಹೋಗುತ್ತಾಳೆ. ಇದನ್ನ ಕಂಡು ಅವಳ ಹಿಂದೆ ಜಿನ್ಸೋ ಬರ್ತಾನೆ. ಹಾಗೆ ಜಿನ್ಸೋನ ಕಂಡ ತಕ್ಷಣ ನನ್ನ ಹತ್ತಿರ ಬರಬೇಡಿ, ನಾನು ನಿಮ್ಮೊಂದಿಗೆ ನಿಜ ಹೇಳೋದಕ್ಕೆ ಬಂದಿದ್ದೆ, ಆದರೆ ನೀವು ನನ್ನಿಂದ ದೂರ ಆಗ್ತೀರಾ ಎಂಬ ಭಯದಲ್ಲಿ ನಾನು ಹೇಳಿಲ್ಲ. ನನಗೆ ಒಂದು ವಿಚಿತ್ರ ಕಾಯಿಲೆ ಇದೆ ಅಂತ ಹೇಳುತ್ತಿರುವಾಗ ನನಗೂ ಇದೆ, ಇಷ್ಟು ದೊಡ್ಡವನಾದರೂ DOG ನ ಕಂಡು ಹೆದರಿ ಓಡೋದು ಒಂದು ವಿಚಿತ್ರ ಅಲ್ವಾ ಎಂದು ಕೇಳಿದಾಗ ಅಲ್ಲ ಎಂದು ಹನ ಹೇಳ್ತಾಳೆ. ನಿಮ್ಮ ಸೀಕ್ರೆಟ್ ಏನು, ಅದೇನಾಗಿದ್ದರೂ ನನ್ನೊಂದಿಗೆ ಹೇಳಿ ಅಂದಾಗ ಹ್ಯಾನಾ ಹೇಳೋದಕ್ಕೆ ಮುಂದಾದರೂ ತನ್ನ ಒಳಗಿರುವಂತಹ ಭಯದಿಂದ ಹೇಳದೆ ಹಾಗೆ ನಿಂತಿರುತ್ತಾಳೆ. ಅದೇ ಸಮಯ ನನಗೆ ನಿಜ ಏನೆಂದು ಗೊತ್ತು, ಕೊಕ್ಕೋನೊಂದಿಗೆ ಫ್ರೆಂಡ್ ಆಗೋದಕ್ಕೆ ನನಗೆ ಇಷ್ಟ ಅಂತ ಹೇಳಿ ಜಿನ್ಸೋ ಅವಳ ಹತ್ತಿರ ಬರ್ತಾನೆ. ಅಷ್ಟರಲ್ಲಿ ಹ್ಯಾನಾ DOG ಆಗ್ತಾಳೆ. ತನ್ನ ಕಣ್ಣ ಮುಂದೆ ಹೀಗೆ ಆಗಿದ್ದನ್ನ ಕಂಡು ನಮ್ಮ ಜಿನ್ಸೋ ಹೆದರದೆ ಹ್ಯಾನಾಲನ್ನ ಮೆಲ್ಲೆ ತೆಗೆದು ಅವಳ ಕಣ್ಣು ನೋಡುವಾಗ ಭಯ ಆಗ್ತಿರೋದಿಲ್ಲ. ಅವಳ ಕಣ್ಣಲ್ಲಿ ತನ್ನ ಮೇಲೆ ಇರುವಂತಹ ಪ್ರೀತಿನ ನೋಡ್ತಾನೆ. ಪ್ರತಿಯೊಂದು ಸಿಚುವೇಶನ್ ಅಲ್ಲೂ ಎಲ್ಲರ ಮುಂದೆ ತನ್ನನ್ನ ಕಾಪಾಡಿದ್ದು ಜೊತೆಗೆ ನಿಂತಿದ್ದೆಲ್ಲ ಯೋಚಿಸುತ್ತಿರುತ್ತಾನೆ. ಇದು ನಿಜವಾದ ಹ್ಯಾನಾ ಆಗಿದ್ದರೆ ನಾನು ಯಾಕೆ ಹೆದರೋದು ಅಂತ ಹ್ಯಾನನ ಕಿಸ್ ಮಾಡ್ತಾನೆ. ಅದೇ ನಿಮಿಷ ಹ್ಯಾನ ತನ್ನ ಹಳೆ ರೂಪಕ್ಕೆ ಬರ್ತಾಳೆ. ಹಾಗೆ ಅವರಿಬ್ಬರು ಪರಸ್ಪರ ನೋಡೋದನ್ನ ತೋರಿಸಿ ಕಟ್ ಮಾಡಿದ್ರೆ ಲೀ ಒಂದು ಕನಸು ಕಾಣ್ತಿರುತ್ತಾನೆ. ಹ್ಯಾನಲ ಫ್ಯಾಮಿಲಿಯ ತಲೆಮಾರುಗಳಿಗೆ ಈ ಶಾಪ ಕೊಟ್ಟಿದ್ದು ನಮ್ಮ ಲೀ ಎಂದು ತೋರಿಸುತ್ತಾರೆ. ಈ ಕಡೆ ಯೂಟ್ಯೂಬರ್ ಎಚ್ಚರಾಗಿ ಜಿನ್ಸೋನ ಹತ್ತಿರ ಹೋಗ್ತಿರುವಾಗ ಇದು ನಿಲ್ಲಿಸು ಅಂತ ಹೇಳಿ ಲೀ ಅವನ ಹತ್ತಿರ ಬರ್ತಾನೆ. ನೀನು ಅವನ ಫ್ರೆಂಡ್ ಅಲ್ವಾ ಎಂದು ಕೇಳಿ ಲೀನಾ ಹೊಡೆಯುವುದಕ್ಕೆ ಹೋದಾಗ ದೆವ್ವ ಹಿಡಿದ ಹಾಗೆ ಅವನ ಹತ್ತಿರ ಬರ್ತಾನೆ. ಮೆಲ್ಲೆ ಮುಟ್ಟಿದ್ದಷ್ಟೇ, ಆದರೆ ನಮ್ಮ ಯೂಟ್ಯೂಬರ್ ಹಾರಿ ಹೋಗ್ತಿರುತ್ತಾನೆ. ಹಾಗಿದ್ದೆಲ್ಲ ಮರೆತೋಗಲಿ ಎಂದು ಲೀ ಅವನನ್ನ ಮುಟ್ಟೋದನ್ನ ತೋರಿಸಿ ಕಟ್ ಮಾಡಿದ್ರೆ ಯೂಟ್ಯೂಬರ್ಗೆ ಎಚ್ಚರಾಗಿ ನೋಡುವಾಗ ತಾನು ಹೇಗೆ ಇಲ್ಲಿಗೆ ಬಂದಿದ್ದು, ಯಾಕಾಗಿ ಬಂದಿದ್ದೆಂದು ಅವನಿಗೆ ಗೊತ್ತಿರೋದಿಲ್ಲ. ಇದರಿಂದ ಹೆದರಿ ಅಲ್ಲಿಂದ ಓಡಿ ಹೋಗುತ್ತಾನೆ. ಅದೇ ಸಮಯ ಪುರಾತನ ಕಾಲದಲ್ಲಿ ನಡೆದಂತಹ ಒಂದು ಫ್ಲಾಶ್ ಬ್ಯಾಕ್ ಸೀನ್ ತೋರಿಸುತ್ತಾರೆ. ಆ ಜನ್ಮದಲ್ಲಿ ಲೀ ಒಂದು ದೇವರಾಗಿರುತ್ತಾನೆ, ಮೌಂಟೇನ್ ಸ್ಪಿರಿಟ್ ಆಗಿರುತ್ತಾನೆ. ಅವನು ಮಾಡುವಂತಹ ಸಹಾಯಕ್ಕೆ ಸಣ್ಣ ಮಕ್ಕಳಿಂದ ದೊಡ್ಡವರೆಲ್ಲರೂ ಒಂದೊಂದೇ ಕಾಣಿಕೆ ತಂದು ಕೊಡ್ತಾರೆ. ಹಾಗಿರುವಾಗ ನಮ್ಮ ಜಿಯಾ ಅವನ ಹತ್ತಿರ ಬರೋದು. ಮೌಂಟೇನ್ ಸ್ಪಿರಿಟ್ ಗೆ ಕಾಣಿಕೆ ಇಟ್ಟು ಪ್ರಾರ್ಥಿಸುವಾಗ ಕಾಣಿಕೆಯಾಗಿ ಬೇರೆ ಏನಾದರೂ ಇಟ್ಟು ಪ್ರಾರ್ಥಿಸಬಹುದಲ್ವಾ ಎಂದು ಲೀ ಕೇಳಿದಾಗ, ನೀವು ಯಾರೆಂದು ಜಿಯಾ ಕೇಳಿದಾಗ ಮೌಂಟೇನ್ ಸ್ಪಿರಿಟ್ ನ ಫ್ರೆಂಡ್ ಎಂದು ಲೀ ಹೇಳ್ತಾನೆ. ಮೌಂಟೇನ್ ಸ್ಪಿರಿಟ್ ವೀಕ್ ಆಗುವಾಗ ಹಾರೋದಕ್ಕೆ ಸಹಾಯ ಮಾಡುವಂತಹ ಗಿಫ್ಟ್ ನ ನಾನು ತಂದಿದ್ದೆಂದು ಜಿಯಾ ಹೇಳಿದಾಗ, ಸ್ಪಿರಿಟ್ ಯಾವತ್ತೂ ವೀಕ್ ಆಗಲ್ಲ ಅಂದಾಗ ದೈಹಿಕವಾಗಿ ವೀಕ್ ಆಗದಿರಬಹುದು, ಆದರೆ ಮನಸ್ಸಿಂದ ವೀಕ್ ಆಗಬಹುದಲ್ವಾ ಅಂದಾಗ ಆ ಸೀನ್ ಕಟ್ ಆಗುತ್ತೆ. ಜಿನ್ಸೋ ತನ್ನ ಪ್ರೀತಿನ ಹ್ಯಾನಾಗಿ ತಿಳಿಸಿ, ನಾನು ಈಗ ಕಿಸ್ ಮಾಡಿದ್ರೆ ನೀನು ಪುನಃ DOG ಆಗ್ತೀಯಾ ಅಂತ ಕೇಳಿದಾಗ, ಒಂದು ಸಲ ಶಾಪ ನೀಗಿಸಿದವರೊಂದಿಗೆ ಪುನಃ 100 ಸಲ ಕಿಸ್ ಮಾಡಿದ್ರೆ ಏನೂ ಆಗಲ್ಲ ಅಂದಾಗ ಅವರಿಬ್ಬರು ಪುನಃ ಪುನಃ ಕ್ಲೋಸ್ ಆಗ್ತಾರೆ. ಹಾಗೆ ಇದನ್ನ ತೋರಿಸಿ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.